ಕೃತಿಕಾರರು ಯಾರಪ್ಪ ಅಂದ್ರೆ ಕೊಡಗಿನ ಗೌರಮ್ಮನವರು. ಕನ್ನಡದ ಪ್ರಥಮ ಕತೆಗಾರ್ತಿ ಅಂತ ಇವ್ರು ಏನಾಗಿದ್ದಾರೆ, ಹೆಸರುವಾಸಿಯಾಗಿದ್ದಾರೆ. ಇವರು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಮಾರ್ಚ್ ಮೂರರಂದು ಮಡಿಕೇರಿಯಲ್ಲಿ ಇವ್ರು ಏನ್ ಮಾಡ್ತಾರೆ, ಜನನವನ್ನ ಹೊಂದ್ತಾರೆ. ಸ್ವತಂತ್ರ ಆಂದೋಲನದ ಸಮಯದ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಕೊಡಗಿನಲ್ಲಿ ಪ್ರವಾಸ ಕೈಗೊಂಡಾಗ ಅವರನ್ನು ತಮ್ಮ ಮನೆಗೆ ಬರಮಾಡಿಕೊಂಡು ತಮ್ಮ ಆಭರಣಗಳನ್ನೆಲ್ಲ ದಾನ ನೀಡಿದರು. ನೋಡ್ರಿ, ಇವ್ರೇನಪ್ಪಾ ಅಂತಂದ್ರೆ ಕೊಡಗಿನ ಗೌರಮ್ಮನವರು ಮಡಿಕೇರಿಯಲ್ಲಿ ಏನ್ ಮಾಡ್ತಿರ್ತಾರೆ, ಗಾಂಧೀಜಿಯವರು ಸ್ವತಂತ್ರ ಹೋರಾಟಕ್ಕೋಸ್ಕರ ಅಲ್ಲಿಗೆ ಹೋಗಿರ್ತಾರೆ. ಅವಾಗ ಇವ್ರು ಇದಾರಲ್ಲ, ಅವ್ರ ಮನೆಗೆ ಏನ್ ಮಾಡ್ತಾರೆ, ಗಾಂಧೀಜಿಯವರನ್ನ ಬರ ಮಾಡ್ಕೊಂಡು ತಮ್ಮ ಆಭರಣ ಒಡವೆ ಇದಾವಲ್ಲ ಅವನ್ನೆಲ್ಲ ಗಾಂಧೀಜಿಯವ್ರಿಗೆ ಕೊಡ್ತಾರಂತೆ. ಯಾಕೆ? ಸ್ವತಂತ್ರ ಹೋರಾಟಗಾರ ಹೋರಾಟಗಾರರಾಗಿದ್ರು ಗಾಂಧೀಜಿ, ಅದಕ್ಕೆ ಏನಾದ್ರೂ ಉಪಯೋಗ ಆಗ್ತತೆ. ಮತ್ತೆ ಇವರಿಂದ ಏನೋ ಅಳಿಲು ಸೇವೆ ಅಂತ ಏನ್ ಮಾಡ್ತಾರೆ, ತಮ್ಮ ಬಂಗಾರವನ್ನೆಲ್ಲ ಕೊಡ್ತಾರೆ. ಗೌರಮ್ಮನವರು ಮಿಸೆಸ್ ಟಿ ಜಿ ಕೃಷ್ಣ ಎನ್ನುವ ಹೆಸರಿನಲ್ಲಿ ಕತೆಗಳನ್ನು ಬರೆದಿದ್ದಾರೆ. ಇವರ ಕತೆ ಯಾವ ಮೂಲಕ ಬರೆದಿದ್ದಾರಪ್ಪ ಅಂದ್ರೆ ಅದು ಮಿಸೆಸ್ ಟಿ ಜಿ ಎನ್ನುವ ಕೃಷ್ಣ ಅನ್ನೋದು ಹೆಸರಿಂದ ಕತೆಗಳನ್ನ ಬರಿತಾ ಹೋಗ್ತಾರೆ. ಇವರ ಕಥಾ ಸಂಕಲನಗಳು ಯಾವ್ಯಾವಪ್ಪ ಅಂದ್ರೆ ಅದು ಕಂಪನಿ, ಚಿಗುರು ಹಾಗೂ ಗೌರಮ್ಮನ ಕತೆಗಳು. ಇವೆಲ್ಲ ಏನು ಇವರ ಕಥಾ ಸಂಕಲನಗಳು. ಇಷ್ಟು ಕೃತಿಕಾರರ ಪರಿಚಯ. ಇವ್ರು ಯಾವ ಪಾಠನ ಬರ್ದಿದ್ದಾರೆ? ಆಹುತಿ. ಇದೊಂದು ಪೂರಕವ ಅಧ್ಯಯನ ನೋಡ್ಕೊಂತ ಹೋಗು. ಇದೊಂದು ಸುಂದರವಾದಂತಹ ಕತೆ. ಸಮಾಜದ ಸನ್ನಿವೇಶ ಇವಾಗ ಏನ್ ನಡೀತಿದವಲ್ಲ ಅದನ್ನ ಇಲ್ಲಿ ಏನಾಗಿದೆ, ಒಳಗೊಂಡಿದೆ. ನೋಡ್ತಾ ಹೋಗ್ರಿ. ಕೊಡಗಿನ ಗೌರಮ್ಮ. ನಾನು ಎಂ ಎ ಪಾಸ್ ಆಗಿದ್ದೆ. ನನ್ನ ತಂದೆ ತಾಯಿಯವರು ನನಗೆ ಮದುವೆ ಮಾಡಬೇಕೆಂದು ಹೆಣ್ಣು ಹುಡುಕುತ್ತಿದ್ದರು. ಅಂತೂ ಕಡೆಗೆ ಹುಡುಗಿಯೂ ನಿಶ್ಚಯವಾದಳು. ನಮ್ಮ ಮನೆಯಿಂದ ಹನ್ನೆರಡು ಮೈಲಿ ದೂರದಲ್ಲಿದ್ದ ಒಂದು ಹಳ್ಳಿಯಲ್ಲಿ ಅವಳ ಮನೆ. ಅವಳಿಗೂ ತಂದೆ ತಾಯಿ ಇದ್ದರು, ಆದರೆ ಅವಳು ಬಹಳ ಬಡವರಂತೆ. ನೋಡ್ರಿ, ಏನಪ್ಪಾ ಅಂದ್ರೆ ಇಲ್ಲಿ ಒಬ್ಬ ನಾಯಕ ಇರ್ತಾನೆ.
ನೆಕ್ಸ್ಟ್ ಮಂತ್ ಟೆನ್ ಡೇಸ್ ಮತ್ತು ಅವ್ರಿಗೆ ಕೇಳಿದ್ರೆ ಉಪಯೋಗ ಆಗಲ್ಲ. ನನ್ನ ಫೀಲ್ಡ್ ಇದ್ದರೆ ತಗೊಂಡು ಆಮೇಲೆ ಕ್ರಾಫ್ಟ್ ಯಾವನಾರು ಇದ್ದರೆ ತಗೊಂಡು.
ಇಲ್ಲಿ ಒಬ್ಬನ ನಾಯಕ ಇದ್ದಾನೆ. ಅವನು ಎಂ ಎ ಏನ್ ಮಾಡಿದ್ದಾನೆ, ಪೂರ್ಣವನ್ನ ಗೊಳಿಸಿರ್ತಾನೆ, ಪಾಸ್ ಆಗಿರ್ತಾನೆ. ಆಯ್ತಾ? ಆತನ ತಂದೆ ತಾಯಿಯವ್ರಿಗೆ ನೋಡ್ರಿ, ಯಾರಿಗಾರಾಗ್ಲಿ ಓದ್ ಮುಗಿದ ತಕ್ಷಣ ಏನೋ ತಮ್ಮ ಮಗಳಿಗೆ ಮದುವೆ ಮಾಡ್ಬೇಕಂತ ಆಸೆ ಇರ್ತದ. ಅದೇ ರೀತಿಯಾಗಿ ಈ ಕಥೆಯ ನಾಯಕನು ಏನ್ ಮಾಡಿರ್ತಾನೆ, ಎಂ ಎ ಪದವಿಯನ್ನ ಪೂರ್ಣಗೊಳಿಸಿರ್ತಾನೆ. ಅವ್ರ ತಂದೆ ತಾಯಿಗೆ ಏನ್ ಮಾಡ್ಬೇಕಂತ ಇರ್ತತಿ, ಇವನಿಗೆ ಒಂದ್ ಹೆಣ್ ನೋಡಿ ಮದ್ವೆ ಮಾಡ್ಬೇಕು ಅಂತ ಆಸೆ ಇರ್ತತೆ. ಅದಕ್ಕೆ ಅವ್ರ ಏನ್ ಮಾಡ್ತಿರ್ತಾರೆ, ಹೆಣ್ಣನ್ನ ಹುಡುಕ್ತಾ ಇರ್ತಾರೆ. ಅಂತೂ ಕಡೆಗೆ ಏನಾಗ್ತದೆ, ಒಂದ್ ಹುಡುಗಿ ನಿಶ್ಚಯವಾಗ್ತಾಳೆ. ಆದ್ರೆ ನಿಶ್ಚಯವಾದಂತ ಹುಡುಗಿ ಮನೆ ಕಡೆಯವ್ರು ನೋಡ್ರಿ ತುಂಬಾ ಏನಾಗಿರ್ತಾರೆ, ಅವರು ಬಡವರಾಗಿರ್ತಾರೆ. ಇವಾಗ ಹುಡುಗನ ಮನೆಯಿಂದ ಏನಾಗುತ್ತೆ, ಹನ್ನೆರಡು ಮೈಲಿ ದೂರದಲ್ಲಿದ್ದ ಒಂದು ಪುಟ್ಟ ಹಳ್ಳಿಯಲ್ಲಿ ಏನಾಗಿರ್ತಾರೆ.
ಅವಳ ಮನೆ ಇರುತ್ತೆ. ಆ ಹುಡುಗನ ಮನೆಯಿಂದ, ನಾಯಕನ ಮನೆಯಿಂದ ಏನೋ ಹನ್ನೆರಡು ಮೈಲಿ ಹೋದ್ರೆ ಆ ನಿಶ್ಚಯವಾಗಿರ್ತಾಳಲ್ಲ ಆ ಹುಡುಗಿ ಮನೆ ಅಲ್ಲಿ ಸಿಗುತ್ತೆ. ಆದ್ರೂ ಅವಳೇನು ಪಾಪ ತಂದೆ ತಾಯಿ ಅವರೆಲ್ಲ ಏನಾಗಿರ್ತಾರೆ? ಬಡವರಾಗಿರ್ತಾರೆ. ನನಗೇನೋ ಐಶ್ವರ್ಯವಂತರ ಅಳಿಯನಾಗಬೇಕೆಂದು ಬಹಳ ಆಸೆ ಇತ್ತು. ನೋಡ್ರಿ, ಇವನ್ ಎಂತ ನಾಯಕ ಇದ್ದಾನೆ, ಇವನಿಗೆ ಎಂತ ಮದ್ವೆ ಆಗ್ಬೇಕಂತ ಇತ್ತು? ಆಗರ್ಭ ಶ್ರೀಮಂತರು ಇರ್ತಾರಲ್ಲ, ಆ ಅಂತ ಮನೆಗೆ ಏನಾಗ್ಬೇಕು, ನಾನು ಅಳಿಯನಾಗ್ಬೇಕು ಅಂತ ಆಸೆ ಇತ್ತಂತೆ. ನಿಮ್ಗ ಐತಂಗೆ? ಹಾ, ನೋಡ್ರಿ, ಇವನು ಸ್ವಂತ ದುಡಿಮೆ ದುಡಿದು ನಾ ಏ ಸ್ವಂತ ದುಡಿದು ನಾನ್ ದುಡ್ಡು ಮಾಡಿ ಆ ಆಮೇಲೆ ಇದು ಮಾಡ್ಬೇಕು ಅಂತ ಇಲ್ಲ. ಇವನಿಗೆ ದುಡ್ಡಿರೋ ಹುಡುಗಿನೇ ಏನಾಗ್ಲಿ ಮದ್ವೆ ಆಗ್ಬೇಕು ಅಂತ ಇವನಿಗೆ ಆಸೆ ಐತೆ. ನನಗೇನೋ ಐಶ್ವರ್ಯವಂತರ ಅಳಿಯನಾಗಬೇಕೆಂಬುದು ಬಹಳ ಆಸೆ ಇತ್ತು. ಇವನಿಗೆ ಏನಿತ್ತು ಆಸೆ? ಐಶ್ವರ್ಯವಂತರ ಹುಡುಗಿನ ಮದ್ವೆ ಆಗ್ಬೇಕು ಅಂತ ಆಸೆ ಇತ್ತಂತೆ. ಅದು ಯಾಕೆ ಆಸೆ ಇತ್ತು ಅಂತ ನೋಡ್ತಾ ಹೋಗ್ರಿ. ಇಂಗ್ಲೆಂಡಿಗೆ ಹೋಗಿ ಬ್ಯಾರಿಸ್ಟರ್ನಾಗಬೇಕೆಂದು ಬಹ ಬಲವಾದ ಇಚ್ಛೆ. ಇಂಗ್ಲೆಂಡಿಗೆ ಹೋಗಬೇಕಾದರೆ ಹಣ ಬೇಕು. ನನಗಾಗಿ ತುಂಬಾ ಹಣ ಖರ್ಚು ಮಾಡುವಷ್ಟು ಅನುಕೂಲವು ನನ್ನ ತಂದೆ ತಾಯಿಗಿರಲಿಲ್ಲ. ಐಶ್ವರ್ಯವಂತರ ಅಳಿಯನಾದರೆ ನಾನು ಇಂಗ್ಲೆಂಡ್ಗೆ ಸುಲಭವಾಗಿ ಹೋಗಬಹುದಾಗಿತ್ತು. ಆದುದರಿಂದ ಆ ಬಡವರ ಹುಡುಗಿಯನ್ನು ಮದುವೆಯಾಗಲು ನನಗೆ ಮನಸ್ಸಿರಲಿಲ್ಲ. ನೋಡ್ರಿ, ಇವ್ನು ಹೆಂಗಂದ್ರೆ ಇವನಿಗೆ ಒಂದು ಆಸೆ ಇರ್ತತೆ, ಒಂದ್ ಕನಸು ಇರ್ತತೆ. ಎಂ ಎ ಪದವಿಯನ್ನ ಪೂರ್ಣಗೊಳಿಸಿರ್ತಾನ. ಇವನಿಗೆ ಏನಾಗ್ಬೇಕು ಅಂತ ಇರುತ್ತೆ ಅಂದ್ರೆ, ಬ್ಯಾರಿಸ್ಟರ್ ಅಂದ್ರೆ ಲಾಯರ್. ಎಲ್ಲಿ ಗೊತ್ತಾ ನಿಮ್ಗೆ? ಅಂಬೇಡ್ಕರ್ ಬ್ಯಾರಿಸ್ಟರ್ ಅಂತಿರ್ತಾರೆ. ಕತೆ ಕೇಳಿರ ಅಂಬೇಡ್ಕರ್ದು? ಹಾ, ಕೇಳಿಲ್ಲ? ಅವ್ರಿಗೂ ಏನ್ ಮಾಡ್ತಾರ ಅವರು? ಲಾ ಓದ್ತಾರ್ತಾನೆ, ಎಲ್ ಎಲ್ ಬಿ. ಹಾ, ಇವ್ರಿಗೂ ಕೂಡ ಬ್ಯಾರಿಸ್ಟರ್ ಅಂದ್ರೆ ಲಾಯರ್ ಹುದ್ದೆ ಆಯ್ತಾ? ಅದನ್ನು ಓದ್ಬೇಕಂತ ಇವನಿಗೆ, ನಮ್ಮ ಈ ಕಥೆಯ ನಾಯಕನಿಗೆ ಏನಿರುತ್ತೆ, ಎಲ್ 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 ಬಿ ಓದ್ಬೇಕಂತ, ಬ್ಯಾರಿಸ್ಟರ್ನ ಆಗ್ಬೇಕು ಅಂತ ಇವನಿಗೆ ಆಸೆ ಇರ್ತತೆ. ಅದಕ್ಕೋಸ್ಕರ ಇವನ ಹತ್ರ ಏನಿರಲ್ಲ ಪಾಪ, ದುಡ್ಡಿರಲ್ಲ. ಇವನಿಗೆ ಅಷ್ಟೊಂದು ಅನುಕೂಲವಂತ ನಾಗಿರಲ್ಲ. ಅದಕ್ಕೋಸ್ಕರ ಹಣ ಏನಾಗ್ಬೇಕು, ಬಹಳ ಬೇಕಾಗಿರ್ತದೆ. ಅದಕ್ಕೇನೋ ಖರ್ಚು ಬಹಳ ಇರ್ತತೆ. ಆದ್ರೆ ಇವನ ಹತ್ರ ಏನಿರಲ್ಲ, ಅಷ್ಟಕ್ಕೊಂದು ಹಣ ಇರಲ್ಲ. ಅದಕ್ಕೋಸ್ಕರ ಇವನ್ ಏನ್ ಉದ್ದೇಶವನ್ನು ಹೊಂದಿರ್ತಾನೆ, ನಾನು ಐಶ್ವರ್ಯವಂತ ಅಥವಾ ಜಾಸ್ತಿ ದುಡ್ಡು ಇರಳು, ಆಮೇಲೆ ಏನೋ ಮನೆ ಕಡೆಗೆ ಫುಲ್ ಏನಿರ್ಬೇಕು, ಬಹಳ ಚೆನ್ನಾಗಿರೋ ಅಂತ ಹುಡುಗಿನ ಮದ್ವೆ ಆದ್ರೆ ನನ್ನ ಏನ್ ಮಾಡ್ತಾರ ಅವರು, ಬ್ಯಾರಿಸ್ಟರ್ ಮಾಡ್ತಾರೆ, ಓದಿಸ್ತಾರೆ ಅಂತ ಇವನಿಗೆ ಬಲವಾದಂತ ಒಂದು ಇಚ್ಛೆ ಇರ್ತತೆ, ಆಸೆ ಇರ್ತತೆ, ಆಕಾಂಕ್ಷೆ ಇಟ್ಕೊಂಡಿರ್ತಾನೆ ಇವನು. ಆದ್ರೆ ಇವನು ಯಾಕೆ ಹಂಗ ಇಟ್ಕೊಂಡಿರ್ತಾನೆ? ಪಾಪ ಇವ್ರ ಮನೆ ಕಡೆಗೆ ತಂದೆ ತಾಯಿ ಏನಾಗಿಲ್ಲ, ಅಷ್ಟು ಅನುಕೂಲವಾಗಿರಲ್ಲ. ಅದೇ ಐಶ್ವರ್ಯವಂತರ ಅಳಿಯನಾದ್ರೆ ನಾನೇನ್ ಮಾಡ್ಬೋದು, ಇಂಗ್ಲೆಂಡಿಗೆ ಸುಲಭವಾಗಿ ಹೋಗಿ ಏನ್ ತಗೋಬಹುದು, ಕೆಲಸವನ್ನ ತಗೋಬಹುದು, ನನ್ನ ಆಸೆಯನ್ನ ಈಡೇರಿಸ್ಕೋಬಹುದು ಅಂತ ಇವಂದಿರುತ್ತೆ. ಆದುದರಿಂದ ಆ ಬಡವ ಬಡವರ ಹುಡುಗಿಯನ್ನು ಮದುವೆಯಾಗಲು ನನಗೆ ಮನಸ್ಸಿರಲಿಲ್ಲ. ಇವನಿಗೆ ಬಲವಾದಂತ ಇಚ್ಛೆ ಆಸೆ ಏನಾಗಿತ್ತು, ಬ್ಯಾರಿಸ್ಟರ್ ಆಗೋದು. ಅದಕ್ಕೋಸ್ಕರ ಇವರು ಪಾಪ ಏನೋ ಬಡವ್ರ ಹುಡುಗಿ ತಾನೆ ಇವಳು, ಆ ಆ ಇವಳು ಬಡತನದಲ್ಲಿ ಇರೋದಕ್ಕೋಸ್ಕರ ಅವನಿಗೆ ಏನಾಗಲ್ಲ, ಅವಳ ಮೇಲೆ ಮನ್ಸಾಗಲ್ಲ, ನಾನು ಅವಳನ್ನ ಮದ್ವೆನೇ ಆಗಲ್ಲ ಅಂತ ಮನಸ್ಸಿನಲ್ಲಿ ಹೇಳ್ತಾನೆ ಇವನು. ನನ್ನ ತಂಗಿ ವಿಜಯ, ಆಕೆಯನ್ನು ನಾನು ವಿ ಎಂದು ಕರೆಯುತ್ತಿದ್ದೆ. ಆಕೆ ಅಣ್ಣ ಆ ಹುಡುಗಿಯನ್ನು ಮದುವೆಯಾಗಲು ಒಪ್ಪಿಗೆಯೇ ಎಂದು ಅಪ್ಪ ಕೇಳಿದರೆ ಏನು ಎನ್ನುತ್ತಿ ಎಂದಳು. ನಾನೆಂದೆ, ನಾನು ಅವಳನ್ನು ನೋಡಿಯೇ ಇಲ್ಲ, ನಾನು ಏನೆಂದು ಉತ್ತರ ಕೊಡಲಿ? ಆಗ ವಿಜಯ ಎಂದಳು, ಅಣ್ಣ ನಾನು ಅವಳನ್ನು ನೋಡಿರುವೆ, ಅವಳು ಎಲ್ಲಾ ತರದಲ್ಲೂ ನಿನಗೆ ಯೋಗ್ಯರಾಗಿದ್ದಾಳೆ, ಓದು ಬರಹ ಗೊತ್ತಿದೆ, ನೋಡುವುದಕ್ಕೆ ಅತಿ ಚೆಲುವೆ. ನಾನಾಗ ಕೇಳಿದೆ, ವರದಕ್ಷಿಣೆ ಎಷ್ಟು ಕೊಡುತ್ತಾರೆ? ನೋಡ್ರಿ, ಇವನು ಹೆಂಗಂದ್ರೆ ಇಲ್ಲಿರೋ ನಾಯಕನಿಗೆ ಒಬ್ಳು ತಂಗಿ ಇರ್ತಾಳೆ, ಅವಳ ಹೆಸರೇನು? ವಿಜಯ. ಆಯ್ತಾ? ಅವ್ರ ಫ್ಯಾಮಿಲಿನಲ್ಲಿ ನಾಯಕ, ಅವ್ರ ತಂಗಿ ಮತ್ತೆ ಅವರಪ್ಪ ಅಮ್ಮ ಇರ್ತಾರೆ. ಆಯ್ತಾ? ನೋಡ್ರಿ, ಅವ್ರ ತಂಗಿ ಹೆಸರು ವಿಜಯ. ಆಕೆ ಮನೆಯಲ್ಲಿ ಏನಂತ ಕರಿತಿರ್ತಾರೆ ಅವಳಿಗೆ? ವಿ ಅಂತ ಕರಿತಿರ್ತಾರೆ. ಇವನು ಕೂಡ ಅವ್ರ ಅಣ್ಣ ಇದಾನಲ್ಲ, ತಂಗಿಗೆ ಪ್ರೀತಿಯಿಂದ ಏನಂತ ಕರಿತಾನೆ? ವಿ ಅಂತ ಕರಿತಾನೆ. ಆಕೆ ಅಣ್ಣ ಆ ಹುಡುಗಿಯನ್ನು ಮದುವೆಯಾಗಲು ಒಪ್ಪಿಗೆಯೇ ಎಂದು ಅಪ್ಪ ಕೇಳಿದರೆ ಏನು ಎನ್ನುತ್ತಿ ಎಂದಳು. ಅವಳಿದ್ದಾಳ ತಂಗಿ ವಿಜಯ ಅನ್ನಳು, ವಿ ಅಂತ ಕರಿತಾನಲ್ಲ, ಅವಳು ನಿಮ್ಮ ಅಪ್ಪ ಏನಾದ್ರೂ ಬಂದು ನಿನ್ನ ಆ ಹುಡುಗಿ ನಿನ್ಗೆ ಇಷ್ಟ ಆದ್ಲ, ಒಪ್ಪಿಗೆ ನಾ ನಿನ್ಗೆ ಈ ಮದ್ವೆ ಅಂತ ಕೇಳಿದ್ರೆ ನೀನ್ ಏನ್ ಹೇಳ್ತೀಯ ಅಂತ ಯಾರು ಕೇಳ್ತಾರೆ? ಅವಳ ತಂಗಿ. ಅವಳ ತಂಗಿ ಇದ್ದಾಳಲ್ಲ, ಅವಳ ಹೆಸರೇನು?
ವಿಜಯ.
ವಿಜಯ. ಅವಳ ಪ್ರೀತಿಯಿಂದ ಏನಂತ ಕರಿತಿದ್ದ?
ವಿ.
ವಿ. ಅವಳು ಬಂದು ಅಣ್ಣನ ಹತ್ರ ಕೇಳ್ತಾಳೆ, ಹುಡುಗಿ ಬಗ್ಗೆ ವಿಚಾರಿಸ್ಬೇಕಲ್ಲ, ಮತ್ತೆ ನಿನ್ಗೆ ಈ ಮದ್ವೆ ಬಗ್ಗೆ ಒಪ್ಪಿಗೆ ಐತಾ ಇಲ್ಲ ಅಂತ ವಿಚಾರಿಸ್ಬೇಕು ತಾನೆ. ಅಪ್ಪ ಹಂಗೇನಾರ ಕೇಳಿದ್ರೆ ನೀನ್ ಏನ್ ಹೇಳ್ತೀಯ ಅಪ್ಪನ್ಗೆ ಅಂತ ಬಂದು ಕೇಳ್ತಾಳೆ ಅವಳ ತಂಗಿ. ಅದಕ್ಕೆ ಅವನ್ ಹೇಳ್ತಾನೆ ನೋಡ್ರಿ, ಅವನ್ ಏನ್ ಹೇಳ್ತಾನೆ, ನಾಯಕ ಇದ್ದಾನಲ್ಲ ಅವನು, ನಾನು ಅವಳನ್ನು ನೋಡಿಯೇ ಇಲ್ಲ. ಅವನೇನ್ ಮಾಡಿರಲ್ಲ, ಅವಳನ್ನ ನೋಡಿಯೇ ಇರಲ್ಲ. ಆದ್ರೂ ಹೋಗ್ ನೋಡ್ಕೊಂಡ್ ಬಂದಿರೋದು ಯಾರು? ಅವ್ರ ತಂದೆ ತಾಯಿ ಮತ್ತೆ ಅವ್ರ ತಂಗಿ ಹೋಗ್ ನೋಡ್ಕೊಂಡ್ ಬಂದಿರ್ತಾರೆ. ಇವನ್ ಏನ್ ಮಾಡಿರಲ್ಲ, ಅವಳನ್ನ ನೋಡಿಯೇ ಇರಲ್ಲ. ನಾನು ಏನೆಂದು ಉತ್ತರ ಕೊಡಲಿ? ಅವನೇ ಕ್ವಶನ್ ಮಾರ್ಕ್ ಮಾಡ್ತಾನೆ, ನಾನ್ ನೋಡೇ ಇಲ್ಲ, ನಾನು ನಿನ್ಗೆ ಏನಂತ ಉತ್ತರ ಕೊಡ್ಲಿ? ಯಾರಿಗೆ ಹೇಳ್ತಾನೆ? ತನ್ನ ತಂಗಿಗೆ ಹೇಳ್ತಾನೆ. ತಂಗಿ ವಿಜಯ, ಪ್ರೀತಿಯಿಂದ ಕರೆಯೋದು ವಿ. ಅವಳಿಗೆ ಹೇಳ್ತಾನೆ, ನಾನು ಆ ಹುಡುಗಿನ ನೋಡೇ ಇಲ್ಲ, ನಿನಗೇನಂತ ಉತ್ತರ ಕೊಡ್ಲಿ ಅಂತ ಹೇಳ್ತಾನೆ. ಆಗ ವಿಜಯ ಎಂದಳು. ನೆಕ್ಸ್ಟ್ ನೋಡ್ರಿ, ಅವಳ ತಂಗಿ ಹೇಳ್ತಾಳೆ, ಅಣ್ಣ ನಾನು ಅವಳನ್ನು ನೋಡಿರುವೆ. ಅವಳೇನ್ ಮಾಡಿದಾಳೆ ತಂಗಿ? ನಾಯಕನ ನಾವು ಹೀರೋ ಇದ್ದಾನಲ್ಲ, ಮದ್ವೆ ಆಗ್ಬೇಕು ಅಂತ ಮಾಡ್ಬೇಕು ಅಂತಿದ್ರಲ್ಲ ಅವನು, ಅವಳು ಅವನಿಗೆ ಹೇಳ್ತಾಳೆ ಇವಳು, ಅಣ್ಣ ನಾನು ಆ ಹುಡುಗಿನ ನೋಡ್ಕೊಂಡ್ ಬಂದಿದ್ದೀನಿ, ನಾನ್ ನೋಡಿದ್ದೀನಿ, ಅವಳು ಎಲ್ಲಾ ತರದಲ್ಲೂ ನಿನಗೆ ಯೋಗ್ಯಳಾಗಿದ್ದಾಳೆ, ನಿನಗೆ ಏನಾಗ್ತಾಳೆ, ಎಲ್ಲಾ ತರದಲ್ಲೂ ಮ್ಯಾಚ್ ಆಗ್ತಾಳೆ, ಹೊಂದಾಣಿಕೆಯಿಂದ ಇರ್ತಾಳೆ, ಅಂತಹ ಹುಡುಗಿ ಅವಳು ಅಂತ ಹೇಳ್ತಾರೆ. ಅವಳ ತಂಗಿ ಹೇಳ್ತಾಳೆ, ಓದು ಬರಹ ಗೊತ್ತಿದೆ, ಅವಳಿಗೆ ಏನ್ ಗೊತ್ತೈತೆ, ಓದಕ್ಕೂ ಬರೆಯಕ್ಕೂ ಬರುತ್ತೆ, ಅವಳು ಓದ್ಕೊಂಡಿದ್ದಾಳೆ ಅಂತ ಹೇಳ್ತಾಳೆ ತನ್ನ ತಂಗಿ. ನೋಡುವುದಕ್ಕೆ ಅತಿ ಚೆಲುವೆ, ಏನಾಗಿದ್ದಾಳೆ ಅವಳು, ನೋಡೋದಕ್ಕೆ ತುಂಬಾನೇ ಸುಂದರವಾಗಿದ್ದಾಳೆ, ಚೆನ್ನಾಗಿದ್ದಾಳೆ ನೋಡಕ್ಕೆ. ನಾನಾಗ ಕೇಳಿದೆ, ಹೀರೋ ಇದನ್ನಲ್ಲ ನಾಯಕ, ಅವ್ನ್ ಕೇಳ್ತಾನಂತೆ ನೋಡ್ರಿ, ಅವಳು ಹೇಳ್ತಾಳೆ ಓದೋದಕ್ಕೂ ಓದಿದ್ದಾಳೆ, ಏನಾಗಿದ್ದಾಳೆ, ನೋಡೋಕ್ಕೂ ಚೆನ್ನಾಗಿದ್ದಾಳೆ, ಮತ್ತೇನ್ ಮಾಡ್ತಿದ್ದಾಳೆ ಅವಳು, ನಿನಗೆ ಯೋಗ್ಯಳಾಗಿದ್ದಾಳೆ ಅಂತ ಹೇಳ್ತಾಳೆ ಅವಳ ತಂಗಿ. ಯಾರಿಗೆ? ಅವನಿಗೆ, ನಾಯಕನಿಗೆ. ಹಂಗ ಹೇಳಿದ್ರು ಇವನಿಗೆ ಅದ್ರ ಬಗ್ಗೆ ಇದಿಲ್ಲ, ಇವನಿಗೇನೋ ಹಣ ಎಷ್ಟು ಬರ್ತೈತೆ ಅನ್ನೋದ್ರ ಬಗ್ಗೆನೇ ಚಿಂತೆ. ಅವ್ರು ಎಷ್ಟು ಕೊಡ್ತಾರೆ ಅಂತ ಕೇಳ್ತಾನೆ. ವರದಕ್ಷಿಣೆ ಎಷ್ಟು ಕೊಡುತ್ತಾರೆ? ಇವನೇನಂತ ಕೇಳ್ತಾನೆ ಅವ್ರ ತಂಗಿಗೆ, ನೀವು ವರದಕ್ಷಿಣೆ ಬಗ್ಗೆ ಏನಾದ್ರು ಮಾತಾಡ್ ಬಂದ್ರ, ಅವ್ರು ಎಷ್ಟು ಕೊಡ್ತಾರಂತೆ ವರದಕ್ಷಿಣೆ ಅಂತ ಕೇಳ್ತಾನೆ. ವಿಜಯ ಹೇಳಿದಳು, ಅಣ್ಣ, ಅಪ್ಪನಿಗೆ ವರದಕ್ಷಿಣೆಯನ್ನು ತೆಗೆದುಕೊಳ್ಳಲೆ ತೆಗೆದುಕೊಳ್ಳಲಿಕ್ಕೆ ಇಷ್ಟ ಇಲ್ಲ, ಅವರು ಬಹಳ ಬಡವರು, ಆದರೆ ಹುಡುಗಿ ರತಿದೇವಿಯಂತೆ ಇದ್ದಾಳೆ, ಅವ ಅವರೇನು ಐನೂರು ರೂಪಾಯಿ ಕೊಡುವೆವೆಂದು ಕೇಳಿದ್ದಾರೆ, ಅದನ್ನು ತೆಗೆದುಕೊಳ್ಳುವುದಕ್ಕೂ ಅಪ್ಪನಿಗೆ ಒಪ್ಪಿಗೆ ಇಲ್ಲ. ನಾನು ಹೇಳಿದೆ, ವಿ ನನಗೆ ಲಂಡನ್ನಿಗೆ ಹೋಗಿ ಲಾ ಕಲಿಯಬೇಕೆಂದು ಇಚ್ಛೆ ಇದೆ, ಅದಕ್ಕಾಗುವ ಖರ್ಚನ್ನು ಕೊಡುವುದಾದರೆ ಮಾತ್ರ ನಾನು ಆ ಹುಡುಗಿಯನ್ನು ಮದುವೆಯಾಗುತ್ತೇನೆ, ಇಲ್ಲದಿದ್ದರೆ ಇಲ್ಲ. ಆಗ ವಿಜಯ, ಅಣ್ಣ, ನೀನು ಎಂ ಎ ಪದವೀಧರ, ನಿನ್ನ ಬಾಯಿಂದ ಇಂಥ ಮಾತು ಹೊರಡಬಹುದೇ? ನಿನ್ನನ್ನು ನೀನು ಮಾರಿಕೊಳ್ಳ ಬಯಸುವೇಕೆ ಎಂದು ಸ್ವಲ್ಪ ಕೋಪದಿಂದಲೇ ಹೇಳಿ ಹೊರ ಒಳಗೆ ಹೊರಟು ಹೋದಳು. ನೋಡ್ರಿ, ಏನಪ್ಪಾ ಅಂದ್ರೆ ಇವಾಗ ಹೇಳಿದ್ರ ಇಬ್ರು ಮಧ್ಯೆ ಏನಂತ ಡಿಸ್ಕಷನ್ ನಡೀತು ಅಣ್ಣ ತಂಗಿ ಮಧ್ಯೆ, ಆಯ್ತಾ? ಇವನು ಎಷ್ಟು ವರದಕ್ಷಿಣೆ ಕೊಡ್ತಾರಂತ ಕೇಳ್ತಾಳೆ. ಅದಕ್ಕೆ ಇವಾಗ ನೆಕ್ಸ್ಟ್ ವಿಜಯ ರಿಪ್ಲೈ ಮಾಡ್ತಾಳೆ ನೋಡ್ರಿ, ಅದಕ್ಕೆ ಏನಂತ ಮರು ಉತ್ತರವನ್ನ ನೀಡ್ತಾಳೆ. ಅದಕ್ಕೆ ವಿಜಯ ಹೇಳ್ತಾಳೆ, ಅಣ್ಣ, ಅಪ್ಪನಿಗೆ ವರದಕ್ಷಿಣೆಯನ್ನು ತೆಗೆದುಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಅವ್ರ ಅಪ್ಪನ್ಗೆ ಏನಿರಲ್ಲ, ದುಡ್ಡನ್ನ ಇಸ್ಕೊಳ್ಳೋದಕ್ಕೆ ಇಷ್ಟ ಇರಲ್ಲ, ಬಂಗಾರ ಆಗ್ಲಿ ದುಡ್ಡನ್ನ ಯಾರು ನಾಯಕನ ಅಪ್ಪ ಇರ್ತಾರಲ್ಲ ಅದಕ್ಕೇನಿರಲ್ಲ, ವರದಕ್ಷಿಣೆ ಅಂತ ತಗೊಳಕ್ಕೆ ಇಷ್ಟನೇ ಇರಲ್ಲ, ನೋಡ್ಕೊಂಡ್ ಬಂದಿರ್ತಾರೆ, ಆಯ್ತಾ? ಅವರು ಬಹಳ ಬಡವರು, ಆದ್ರೆ ಹುಡುಗಿ ರತಿದೇವಿ ಅಂತ ಇದ್ದಾಳೆ. ಏನಪ್ಪಾ ಅಂದ್ರೆ ಅವರು ಮನೆಗೆ ಹೆಂಗ್ ಹೆಂಗಿರ್ತಾರೆ, ಬಡತನದಿಂದ ಕೂಡಿರ್ತಾರೆ ಹುಡುಗಿ ಕಡೆಯವರು. ಆದ್ರೆ ನೋಡಕ್ ಮಾತ್ರ ಏನಾಗಿರ್ತಾಳೆ ಅವಳು, ತುಂಬಾನೇ ಸುಂದರವಾಗಿರ್ತಾಳೆ, ನೋಡಕ್ಕೆ ಚೆನ್ನಾಗಿರ್ತಾಳೆ. ಮನೆಯಲ್ಲಿ ಮಾತ್ರ ಬಡವರಿರ್ತಾರೆ, ಗುಣಗಳು ಕೂಡ ಒಳ್ಳೆಯವಿರ್ತವೆ, ಆಮೇಲೆ ವಿದ್ಯಾವಂತೆ ಕೂಡ ಹೌದು, ಓದ್ಕೊಂಡಿದ್ದಾಳೆ. ಇವನಿಗೆಲ್ಲಾ ತರದಲ್ಲಿ ಏನಾಗ್ತಾಳೆ ಅವಳು, ಒಂದ್ ಒಂದ್ಕೆಂದು ಹೋಗಂತ ಯೋಗ್ಯಳಾಗಿರ್ತಾಳೆ. ಆದ್ರೆ ಇವನಿಗೆ ಏನ್ ಚಿಂತೆ, ಐಶ್ವರ್ಯ ದುಡ್ಡಿಂದು ಚಿಂತೆ ಇರ್ತದೆ. ಯಾಕಂದ್ರೆ ಅವನಿಗೆ ಏನ್ ಇಚ್ಛೆ ಇರ್ತದೆ, ಲಾ ಓದ್ಬೇಕು ಅನ್ನೋದು, ಬ್ಯಾರಿಸ್ಟರ್ ಆಗ್ಬೇಕು ಅನ್ನೋದು ಆಸೆ ಇರ್ತತೆ. ಅವರೇ ಐನೂರು.
ರೂಪಾಯಿ ಕೊಡ್ಬೇವೆಂದು ಕೇಳಿದರು. ಅವರೇ ಹೆಣ್ಣಿನ ಕಡೆ ಇರ್ತಾರಲ್ಲ, ಅವ್ರು ಏನಂತ ಹೇಳಿರ್ತಾರೆ, ಐನೂರು ರೂಪಾಯಿನ ಕೊಡ್ತೀವಿ ಅಂತ ಅವರೇ ಹೇಳಿರ್ತಾರಂತೆ. ಪಾಪ ಇವ್ರೇನು ಗಂಡಿನ ಕಡೆ ಏನು ಕೇಳಿರಲ್ಲಂತೆ, ಆದ್ರೂ ಕೂಡ ಇವ್ರೇನ್ ಹೇಳಿರ್ತಾರೆ, ನಾವೇ ಐನೂರು ರೂಪಾಯಿನ ಕೊಡ್ತೀವಿ ಅಂತ ಹೇಳಿರ್ತಾರಂತೆ. ಅದನ್ನು ತೆಗೆದುಕೊಳ್ಳುವುದಕ್ಕೆ ಅಪ್ಪನಿಗೆ ಒಪ್ಪಿಗೆ ಇಲ್ಲ. ಕೇವಲ ಐನೂರು ರೂಪಾಯಿ ಕೊಡ್ತೀವಿ ಅಂದ್ರೂ ಕೂಡ ಅದನ್ನು ಕೂಡ ತಗೊಳಕ್ಕೆ ಯಾರಿಗೂ ಇಷ್ಟ ಇರಲ್ಲ, ನಾಯಕನ ಅಪ್ಪನಿಗೆ ಇಷ್ಟ ಇರಲ್ಲ. ಅದಕ್ಕೆ ನಾನು ಹೇಳಿದೆ, ವಿ ನನಗೆ ಇವಾಗ ಇವನೇನು ನಾಯಕ ಇದಾನಲ್ಲ, ತನ್ನ ತಂಗಿಗೆ ಹೇಳ್ತಾನೆ ನೋಡ್ರಿ, ವಿ ನನಗೆ ಲಂಡನ್ನಿಗೆ ಹೋಗಿ ಲಾ ಕಲಿಯಬೇಕೆಂದು ಇಚ್ಛೆ ಇದೆ. ಅವನಿಗೆ ಏನ್ ಆಸೆ ಇರ್ತತೆ, ಲಾ ಓದ್ಬೇಕೆನ್ನುವ ಇಚ್ಛೆ ಇರ್ತತೆ. ಅದಕ್ಕಾಗುವ ಖರ್ಚನ್ನು ಕೊಡುವುದಾದ್ರೆ ಮಾತ್ರ ಆ ಹುಡುಗಿಯನ್ನು ಮದ್ವೆ ಆಗುತ್ತಾನೆ. ನಾನ್ ಲಾ ಓದ್ಬೇಕನ್ನೋ ನನ್ನ ಆಸೆ ಐತಲ್ಲ, ಅದಕ್ಕೆ ಏನೇನ್ ಖರ್ಚಾಗ್ತತೋ ಅದನ್ನೆಲ್ಲ ಖರ್ಚಿನ ದುಡ್ಡು ಕೊಟ್ರೆ ಮಾತ್ರ ನಾನು ಏನ್ ಮಾಡ್ತೀನಿ, ಮದ್ವೆನ ಆಗ್ತೀನಿ ಅಂತ ಹೇಳ್ತಾರೆ. ಇಲ್ಲದಿದ್ದರೆ ಇಲ್ಲ, ಇಲ್ಲಾಂದ್ರೆ ನಾನು ಏನಾಗಲ್ಲ, ಅವಳನ್ನ ಮದ್ವೆನೇ ಆಗಲ್ಲ ಅಂತ. ತನ್ನ ಕನಸಿನಗೋಸ್ಕರ ಈಡೇರಿಸ್ಕೊಳಕ್ಕೋಸ್ಕರ ಏನ್ ಮಾಡ್ತಾನೆ, ಪಾಪ ವರದಕ್ಷಿಣೆ ಹೆಣ್ಣಿನ ಕಡೆ ಕೊಡ್ಲಿ ಅಂತ ಇಚ್ಛೆ ಪಡ್ತಿದ್ದಾನೆ. ಅದಕ್ಕೆ ಅವಳು ಅಂತಾಳೆ, ಅಣ್ಣ ನೀನು ಎಂ ಎ ಪದವೀಧರ, ನಿನ್ ಬಾಯಿಂದ ಇಂಥ ಮಾತು ಹೊರಡಬಹುದಾ ಅಂತಾನೆ. ನಿನ್ನನ್ನ ನೀನು ಮಾರಿಕೊಳ್ಳ ಬಯಸುವೇಕೆ, ನೀನೇನ್ ಮಾಡ್ತಿದ್ಯಾ ದುಡ್ಡಿಂದ, ನಿನ್ನನ್ನ ನೀನು ಯಾಕ್ ಮಾರ್ಕೋತಿದ್ಯಾ ಅಂತ ಹೇಳ್ತಾನೆ ಎಂದು ಸ್ವಲ್ಪ ಕೋಪದಿಂದಲೇ ಹೇಳಿ ಒಳಗೆ ಹೊರಟು ಹೋದಳು. ಅವಳಿಗೆ ಏನ್ ಬರ್ತತೆ ಅವಾಗ, ತುಂಬಾನೇ ಕೋಪ ಬರ್ತತೆ ಅಣ್ಣನ ಮೇಲೆ. ನಮ್ಮಣ್ಣ ಓದಿದ್ರು ಕೂಡ ಏನು ದುಡ್ಡಿನ ಬಗ್ಗೆ ಮಾತಾಡ್ತಾನಲ್ಲ, ದುಡ್ಡಿಂದ ಕೇಳ್ತಿದ್ದಾನಲ್ಲ ಅಂತ ಅವ್ರಿಗೆ ಏನಾಗ್ತದೆ, ಕೋಪದಿಂದ ಹೋಗ್ತಾಳೆ ಒಳಗೆ ಅವ್ರ ಅಣ್ಣನ ಮೇಲೆ ಸಿಟ್ಟಾಗಿ. ನೆಕ್ಸ್ಟ್ ನೋಡಿ, ಜಪ ಮಾಡಿ ಹೊರಗೆ ಬಂದು ಕುಳಿತಿದ್ದೆ. ಇವನೇನ್ ಮಾಡ್ತಾನೆ, ಜಪ ಮಾಡಿ ಹೊರಗ್ ಬಂದು ಕುತ್ಕೊಳ್ತಾನೆ. ತನ್ನ ತಂದೆಯು ಜಪ ತೀರಿಸಿ ಹೊರಗೆ ಬಂದರು. ಇವ್ರ ತಂದೆ ಏನ್ ಮಾಡ್ತಾರೆ, ಜಪವನ್ನ ಮಾಡಿ ಹೊರಗ್ ಬರ್ತಾರೆ. ತಂದೆ ಮಗ ಇವಾಗ ಏನ್ ಮಾಡಿ ಜಪ ಮಾಡಿ ಹೊರಗಡೆ ಬಂದು ಕುತ್ಕೊಂಡಿದ್ದಾರೆ. ಅವ್ರ ತಂದೆ ಹೇಳ್ತಾರೆ ನೋಡ್ರಿ, ನೀನು ವಿಜಯಳ ಹತ್ತಿರ ಮುಂದಿನ ಮುಂದೆ ಓದಿನ ಖರ್ಚಿಗೆ ಹಣ ಕೊಟ್ಟರೆ ಮದುವೆಯಾಗುತ್ತೇನೆ ಎಂದಂತೆ. ಅವ್ರ ತಂದೆ ಮಗನಿಗೆ ಹೇಳ್ತಾರೆ, ನೀನು ನಿನ್ ತಂಗಿ ಹತ್ರ ಏನ್ ಹೇಳಿದ್ದೆಪ್ಪ, ನೀನು ವಿಜಯಳ ಹತ್ರ ಏನ್ ಹೇಳಿದ್ದೆ, ಮುಂದೆ ಏನಾದ್ರು ನೀನು ಓದಿನ ಖರ್ಚಿಗೆ ಅವ್ರೇನೋ ದುಡ್ಡು ಕೊಟ್ರೆ ಮಾತ್ರ ಮದುವೆ ಆಗ್ತೀಯ ಅಂತಂತೆ, ಹಿಂಗ್ ಅಂದ್ಯ ನೀನು ನಿನ್ ತಂಗಿ ಹತ್ರ ಅಂತ ತನ್ನ ತಂದೆ ಮಗನಿಗೆ ಕೇಳ್ತಿದ್ದಾರೆ. ಅವರು ಬಡವರು. ಅದಕ್ಕೆ ಏನ್ ಹೇಳ್ತಾರ ಅವರು, ಅವರು ಬಡವರಿದ್ದಾರೆ, ಆರೇಳು ಹೆಣ್ಣು ಮಕ್ಕಳು ಇದ್ದಾರೆ. ಅವ್ರಿಗೆ ಎಷ್ಟು ಹೆಣ್ಮಕ್ಳು ಪಾಪ, ಆರೇಳು ಹೆಣ್ಮಕ್ಳು ಇರ್ತಾರಂತೆ. ಅಷ್ಟು ಬಡವರು ಇದ್ದಾರೆ ಅವ್ರು ಪಾಪ. ಪ್ರತಿಯೊಬ್ರಿಗೆ ಏನ್ ಮಾಡ್ಬೇಕಿತ್ತು, ಅವ್ರು ಮದುವೆ ಮಾಡಿ ಕಳಿಸ್ಬೇಕಿತ್ತು. ಆಯ್ತಾ? ಎಲ್ಲಿಂದ ತಾನೇ ಹಣ ತರಬಲ್ಲರು ಪಾಪ, ಅಷ್ಟೊಂದು ಬಡತನದಲ್ಲಿ ಆರು ಹೆಣ್ಮಕ್ಳು ಹೆಣ್ಮಕ್ಳು ಇರ್ತಾರೆ, ಅವ್ರಿಗೆ ಮದ್ವೆ ಮಾಡೋದು ಹೇಗೆ? ಆಯ್ತಾ? ಅವರ ಅವ್ರ ತಂದೆ ಅರ್ಥ ಮಾಡ್ಕೊಂತ ಪರಿಸ್ಥಿತಿ. ಆದ್ರೆ ಇವ್ ನಾಯಕ ಇರ್ತಾನಲ್ಲ, ಅವನ್ ಏನ್ ಮಾಡಲ್ಲ, ಅರ್ಥವನ್ನ ಮಾಡ್ಕೊಳಲ್ಲ. ಎಜುಕೇಟೆಡ್ ಆದ್ರೂ ಅವನೇನು ಥಿಂಕ್ ಮಾಡಲ್ಲ ಒಳ್ಳೆ ರೀತಿಯಲ್ಲಿ, ಅವನಿಗೇನು ದುಡ್ಡು ಬರ್ಬೇಕನ್ನೋದೇ ಯೋಚನೆ ಮಾಡ್ತಿರ್ತಾನೆ. ಎಲ್ಲಿಂದ ತಾನೇ ಅವ್ರೇನ್ ಮಾಡ್ತಾರೆ, ಹಣವನ್ನ ತರಬಲ್ಲರು. ಹುಡುಗಿ ಲಕ್ಷಣವಾಗಿದ್ದಾಳೆ, ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ, ಏನಿಲ್ಲ, ಬಡವರಾಗಿದ್ರು ಕೂಡ ಹುಡುಗಿ ಹೆಂಗಿದ್ದಾಳೆ, ಲಕ್ಷಣವಾಗಿದ್ದಾಳೆ, ನೋಡಕ್ಕೆ ಚೆನ್ನಾಗಿದ್ದಾಳೆ. ನೀನು ದೊಡ್ಡವರ ಅಳಿಯನಾಗ ಅಳಿಯನಾಗಿ ಲಂಡನ್ಗೆ ಹೋಗುವುದಕ್ಕೆ ಹೋಗುವುದಕ್ಕೆ ನನಗೆ ಒಪ್ಪಿಗೆ ಇಲ್ಲ. ನೀನೇನು ಯಾರೋ ಇದ್ದಂತರ ಮನೆ ಅಳಿಯನಾಗಿ ಹೋಗಿ ಲಂಡನ್ಗೆ ಹೋಗಿ ಓದುವುದು ಏನ್ ನನಗಿಲ್ಲ, ಒಪ್ಪಿಗೆನೇ ಇಲ್ಲ. ಇವನು ಇವನಿಗೇನಿರುತ್ತೆ, ದುಡ್ಡು ಕೊಡೋರ್ ಮನೆಗೆ ಏನಾಗ್ ಏನಾಗ್ಬೇಕಪ್ಪ, ನಾನು ಅಳಿಯಾಗಿ ಬ್ಯಾರಿಸ್ಟರ್ ಆಗ್ಬೇಕು ಅಂತ ಇವನಿಗಿರ್ತತೆ.
ಅಳಿಯನಾಗಬೇಕು.
ಅದಕ್ಕೆ ಅವ್ರ ತಂದೆ ಹೇಳ್ತಾರೆ, ನೀನು ದೊಡ್ಡ ಮನೆ ಹೋಗಿ ಅಳಿಯನಾಗಿ ಇರೋದೇನ್ ಬೇಕಾಗಿಲ್ಲ, ಅಲ್ಲಿಗೆ ಹೋಗಿ ಲಂಡನ್ಗೆ ಹೋಗಿರೋದು ನನಗೇನ್ ಇದ್ರ ಬಗ್ಗೆ ಏನಿಲ್ಲ, ಒಪ್ಪಿಗೆ ಇಲ್ಲ ಅಂತ ಹೇಳ್ತಾರೆ ಅವ್ರ ತಂದೆ. ಈ ಹುಡುಗಿಯನ್ನು ಮದುವೆ ಆದ್ರೆ ಇಲ್ಲೇ ನಾವು ಓದುವ ಖರ್ಚನ್ನು ಹೇಗಾದ್ರೂ ಮಾಡು, ನಾ ಹೇಗಾದ್ರೂ ಮಾಡಿ ನಾನು ಕೊಡುತ್ತೇನೆ ಎಂದು ಹೇಳಿ ಒಳಗೆ ಹೊರಟು ಹೋದರು. ನೀನೇನಾದ್ರೂ ನಾನ್ ನೋಡಿರೋ ಹುಡುಗಿಯನ್ ಮದ್ವೆ ಆದ್ರೆ ಆಯ್ತಾ, ಒಪ್ಪಿಗೆಯನ್ನ ಸೂಚಿಸಿದ್ರೆ ನಾನೇ ಏನ್ ಮಾಡ್ತೀನಿ, ಲಾ ಓದುವಂತಹ ಎಲ್ಲಾ ಖರ್ಚನ್ನ ಖರ್ಚನ್ನ ನಾನೇ ನಿರ್ವಹಿಸ್ತೀನಿ ನಿನಗೆ ಅಂತ ತನ್ನ ತಂದೆ ಮಗನಿಗೆ ಹೇಳಿ ಏನ್ ಮಾಡ್ತಾರೆ, ಒಳಗೆ ಹೋಗ್ತಾರೆ. ಇಷ್ಟು ಮಾತು ಕೊಡ್ತಾರೆ, ನಾನು ಹುಡುಗಿ ಚೆನ್ನಾಗಿದ್ದಾಳೆ, ಚೆನ್ನಾಗಿರೋ ಮನೆ ಹುಡುಗಿನ ನೋಡಿದೀನಿ, ಬಡವ್ರು ಇದ್ದಾರೆ ಅಷ್ಟೇ, ಆದ್ರೆ ನಿನ್ಗೆಲ್ಲ ತರದಲ್ಲೂ ಯೋಗ್ಯಳಾಗಿದ್ದಾಳೆ, ಬೇಕಿದ್ರೆ ನೀನು ಲಾ ಓದುವಂತ ಎಲ್ಲಾ ಖರ್ಚನ್ನ ನಾನು ನೋಡ್ಕೋತೀನಿ ಅಂತ ತನ್ನ ತಂದೆ ಏನ್ ಮಾಡ್ತಾನೆ, ಪಾಪ ಮಗನಿಗೋಸ್ಕರ ಮಾತು ಕೊಡ್ತಾನೆ. ಆದ್ರೂ ಕೂಡ ಇವನು ಅರ್ಥ ಮಾಡಿಕೊಳ್ಳದಂತಹ ಇವನೊಬ್ಬ ಮಗ ಆಗಿರ್ತಾನೆ ಈ ಕಥೆಯಲ್ಲಿ. ನೆಕ್ಸ್ಟ್ ನೋಡ್ರಿ, ಅಂದಿನ ರಾತ್ರಿ ಎಲ್ಲರೂ ಮಲಗಿದ್ದ ಮೇಲೆ ನಾನು ಹೊರಗೆ ಹೊರಟೆ. ಎಲ್ರು ಮಲಗಿರ್ತಾರೆ, ತನ್ನ ತಂಗಿ ಆಮೇಲೆ ತಾಯಿ ತಂದೆ ಎಲ್ಲ ಮಲಗಿದಾಗ ಏನ್ ಮಾಡ್ತಾರೆ, ಹೊರಗೆ ಹೋಗ್ತಾನೆ ಇವನು. ನನ್ನ ಮನಸ್ಸು ಸಿಟ್ಟಿನಿಂದ ಚಂಚಲವಾಗಿತ್ತು. ಇವನ ಮನಸ್ಸು ಏನೋ ಕೋಪದಿಂದ ಕೂಡಿರ್ತದೆ, ಯಾಕಂದ್ರೆ ಇವನ್ ಅನ್ಕಂತಿರೋ ತರ ಮನೆ ಸಿಗಲ್ಲ ಹುಡುಗಿ, ಅದಕ್ಕೋಸ್ಕರ ಸಿಟ್ಟಿನಿಂದ ಇರ್ತಾನೆ. ಚಂಚಲ ಅಂದ್ರೆ ಒಂಥರ ಕಲಿಬಿಲಿ ತರ ಯೋಚನೆ ಮಾಡ್ತಿರ್ತಾನೆ. ಆ ಹುಡುಗಿಯನ್ನು ಮದುವೆಯಾಗುವ ಇಚ್ಛೆ ನನಗೆ ಸ್ವಲ್ಪವೂ ಇರಲಿಲ್ಲ. ಇವನಿಗೆ ಏನಿರಲ್ಲ, ಬಡವ್ರ ಮನೆ ಹುಡುಗಿನ ಮದುವೆ ಆಗಕ್ಕಂತ ಆಸೆನೆ ಮನ್ಸೇ ಇರೋದಿಲ್ಲ. ತಂದೆ ಎದುರು ನಿಂತು ಹಾಗೆ ಹೇಳುವ ಧೈರ್ಯ ನನಗಿರಲಿಲ್ಲ. ಅದೇ ಮಾತನ್ನ ತನ್ನ ತಂದೆಗೆ ಹೇಳುವಂತ ಧೈರ್ಯ ಅವನಿಗೇನಿರ್ಲಿಲ್ಲ, ಇರ್ಲೇ ಇಲ್ಲ. ಹ್ಮ್ ಆಯ್ತಾ, ಅವನಿಗೆ ಅವನಿರ್ತಾನಲ್ಲ, ನನಗೆ ಆ ಹುಡುಗಿ ಏನಿಲ್ಲ ಇಷ್ಟ ಇಲ್ಲ ಅಂತ ಅವ್ರ ತನ್ನೆ ತನ್ನೆ ತಂದೆಗೆ ಹೇಳುವಂತ ಧೈರ್ಯ ಅವನಿಗೆ ಇರ್ಲಿಲ್ಲ. ಆದುದರಿಂದ ಅಂದಿ ಅಂದಿನ ರಾತ್ರಿಯೇ ಮನೆ ಬಿಟ್ಟು ಹೊರಟೆ. ಅವನ್ ಏನ್ ಮಾಡ್ತಾನೆ, ಅವತ್ತಿನ ರಾತ್ರಿ ದಿನನೇ ಮನೆ ಬಿಟ್ಬಿಟ್ಟು ಹೊರಗಡೆ ಹೋಗ್ತಾನೆ. ಯಾಕಂದ್ರೆ ಅವನಿಗೆ ಐಶ್ವರ್ಯವಂತ ಹುಡುಗಿನ ಏನಾಗ್ಬೇಕಿತ್ತು, ಮದ್ವೆ ಆಗ್ಬೇಕಂತ ಆಸೆ ಇರ್ತತೆ, ಆಯ್ತಾ. ಅದಕ್ಕೋಸ್ಕರ ಅವನೇನ್ ಮಾಡ್ತಾನೆ, ತಂದೆ ಮಾತನ್ನೇ ನಿರಾಕರಿಸಿ ಮನೆ ಬಿಟ್ಟು ಅವತ್ತಿನ ರಾತ್ರಿ ದಿನ ಹೋಗ್ತಾನೆ.
ನಮ್ಮ ಹಳ್ಳಿಯಿಂದ ರೈಲ್ವೆ ನಿಲ್ದಾಣಕ್ಕೆ ಬಂದು ರೈಲು ಹೊರಡಲು ಹೊರಡಲು ಹತ್ತು ನಿಮಿಷವಿದ್ದು ಕಾರಣ ಮದ್ರಾಸಿಗೆ ಒಂದು ಟಿಕೆಟ್ ಅನ್ನು ತೆಗೆದುಕೊಂಡು ಒಂದು ಕಂಪಾರ್ಟ್ಮೆಂಟ್ ನಲ್ಲಿ ಹೋಗಿ ಕುಳಿತೆ. ಇವನೇನ್ ಮಾಡ್ತಾನೆ, ತನ್ನ ಹಳ್ಳಿ ಇರ್ತದಲ್ಲ, ಅಲ್ಲಿಂದ ಏನ್ ಮಾಡ್ತಾನೆ ಇವನು? ರೈಲ್ವೆ ನಿಲ್ದಾಣಕ್ಕೆ ಬಂದು ಕುತ್ಕೊಳ್ತಾನೆ. ಆ ರೈಲು ಹೊರಡೋಕೆ ಇನ್ನು ಎಷ್ಟು ಎಷ್ಟು ನಿಮಿಷ ಇರ್ತತೆ? ಹತ್ತು ನಿಮಿಷ ಇರ್ತದೆ.
ಹತ್ತು ನಿಮಿಷ.
ಅವನು ಎಲ್ಲಿ ಟಿಕೆಟ್ ತಗಂತಾನಪ್ಪ ಅಂದ್ರೆ ಮದ್ರಾಸಿಗೆ ಒಂದು ಟಿಕೆಟ್ ತಗೊಂಡು ಕುತ್ಕೊಂತಾನೆ. ಅದು ಹೊರಡಕ್ಕೆ ಇನ್ನು ಹತ್ತು ನಿಮಿಷ ಇರುತ್ತೆ. ಒಂದು ಕಂಪಾರ್ಟ್ಮೆಂಟ್ ಹೋಗಿ ಏನ್ ಮಾಡ್ತಾನೆ? ಕುಳ್ತಂತಾನೆ. ನಾನು ಕುಳಿತಲ್ಲೇ ಬೇರೆ ಯಾರೂ ಇರಲಿಲ್ಲ. ಅವನೇನ್ ಮಾಡ್ತಾನಪ್ಪ ಅಂದ್ರೆ ಅವ್ನು ಕುಳಿತಿರೋ ಜಾಗದಲ್ಲಿ ಯಾರ್ಯಾರು ಇರಲ್ಲ. ಕಳವಳ ಎಲ್ಲ ಶುರುವಾಗ್ತಿರ್ತದೆ ಅವನಿಗೆ. ಮುಂದೆ ಏನು ಅಂತ ಎಲ್ಲ ಯೋಚನೆ ಮಾಡ್ಕಂತಾನೆ ಹೋಗಿ ಕುತ್ಕಂತಾನೆ. ಆ ಕುತ್ಕೊಂಡಿರೋ ಜಾಗದಲ್ಲಿ ಯಾರೂ ಇರಲ್ಲ. ಮುಂದೇನು ಗತಿ ಎಂದು ಆಲೋಚಿಸುತ್ತಾ ಕುಳಿತಿ ಕುಳಿತಿದ್ದಂತೆ ನಿದ್ರೆ ಬಂದು ಬಿಟ್ಟಿತ್ತು. ಇವನ್ ಏನ್ ಮಾಡಿರ್ತಾನೆ, ರಾತ್ರಿ ರಾತ್ರಿ ಮನೆ ಬಿಟ್ಟು ಬಂದ್ಬಿಟ್ಟಿದ್ದಾನೆ. ಬಂದು ರೈಲ್ವೆ ಸ್ಟೇಷನ್ ಅಲ್ಲಿ ಟಿಕೆಟ್ ತಗೊಂಡ್ ಮದ್ರಾಸಿಗೆ ಕಂಪಾರ್ಟ್ಮೆಂಟ್ ಅಲ್ಲಿ ಕುತ್ಕೊಂಡಾನೆ. ಅವನ ಅಕ್ಕಪಕ್ಕ ಯಾರ್ಯಾರು ಇರಲ್ಲ. ಆಲೋಚನೆಗಳು ನೂರೆಂಟು ಓಡ್ತಾ ಇರ್ತತೆ. ಹಂಗ ಯೋಚನೆ ಮಾಡ್ತಾ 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 ಕುತ್ಕೊಂತಲ್ಲ ಅವ್ನಿಗೇನ್ ಬರುತ್ತೆ?
ನಿದ್ರೆ.
ನಿದ್ದೆ ಬಂದ್ಬಿಡುತ್ತೆ.